ವರಹಟ್ಟಿ ಕೆ ಗ್ರಾಮಕ್ಕೆ ತಹಶೀಲ್ದಾರ್ ಅಂಜುಂ ತಬ್ಸುಂ ಭೇಟಿ. 2 km ನಡೆದು ರೈತರ ಹೊಲಗಳಿಗೆ ಹೋಗುವ ದಾರಿ ವೀಕ್ಷಿಸಿದ ದಂಡಾಧಿಕಾರಿ. ನಿನ್ನೆ ಬೀದರ್ ಜಿಲ್ಲೆಯ ಹುಮ್ನಾಬಾದ್ ಕ್ಷೇತ್ರದ ವರಹಟ್ಟಿ ಕೆ ಗ್ರಾಮದ ರೈತರಿಗೆಲ್ಲ ರಸ್ತೆ ಹಾಗೂ ಸೇತುವೆ ನಿರ್ಮಾಣಕ್ಕೆ ಒತ್ತಾಯ ಕುರಿತು ಕೆ ಭೇಟಿ ನೀಡಿದ ತಹಶೀಲ್ದಾರ್ ರಸ್ತೆ ವೀಕ್ಷಣೆ ಮಾಡಿ ಸ್ಥಳದಲ್ಲೇ ಇದ್ದ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಮುಂಜಾಗೃತವಾಗಿ ತಾತ್ಕಾಲಿಕವಾಗಿ ಹಳ್ಳಕ್ಕೆ ಬ್ಯಾರಿಕೇಡ್ ಹಾಕಿ ರೈತರು ನೀರಿನಲ್ಲಿ ನಡೆದುಕೊಂಡು ಹೋಗದಂತೆ ತಡೆಯಲು ಸೂಚಿಸಿದರು. ಹಾಗೂ ಸ್ಥಳದಲ್ಲಿದ್ದ ಲೆಕ್ಕಾಧಿಕಾರಿಗಳಿಗೆ ಈ ಕುರಿತು ಸಂಪೂರ್ಣ ಮಾಹಿತಿ ಪಡೆದು ನಕಾಶೆ ತಯಾರಿಸಿ ಸರ್ವೆ ಮಾಡಿ ಇದರ ಪ್ರಪೋಸಲ್ ಕಳುಹಿಸಿ ತಕ್ಷಣ ಕೆಲಸ ಪ್ರಾರಂಭ ಮಾಡೋಣ, ಸಂಬಂಧಪಟ್ಟ ರೈತರು ಇದಕ್ಕೆ ಸಹಕಾರ ನೀಡಬೇಕೆಂದು ವಿನಂತಿಸಿದರು. ಸ್ಥಳದಲ್ಲಿ ಉಪ ತಹಶೀಲ್ದಾರ್ ಎಂಡಿ ಮುಜಾಫರ್ ಉಪಸ್ಥಿತರಿದ್ದರು. ನೂರಾರು ಸಂಖ್ಯೆಯಲ್ಲಿ ರೈತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಹೊಲದವ್ರು ಇದ್ರಿ. ಈ ರೋಡ್ ಆಗಿದೆ ಅಂದ್ರೆ ನಿಮ್ಗೆ ಜಾಸ್ತಿ ಬೆನಿಫಿಟ್ ಆಗ್ತದೆ, ಆಯ್ತಾ? ಆಗ್ಲಿ ಅಲ್ಲ ಕೆಲಸ ಇದು ಆಗ್ಲಿಕ್ಕ ಸ್ವಲ್ಪ ನೀವು ಕೋಆಪರೇಟ್ ಮಾಡ್ಬೇಕು.
ಸರ್, ಆಲ್ರೆಡಿ ಏನದ ಅಂತಂದ್ರೆ ಈಗ ನಾಲೆ ಹೊಡೆ ಮುಂದ ನಮ್ ಸರ್ವೆ ಕಲ್ಗಳು ಬಂದಿದ್ದಾವ್ರಿ. ಅದಕ್ಕಿಂತನೂ ಒಳಗ್ ಬರ್ತೀರಿ ಅಂತಂದ್ರೆ ಹೆಂಗ್ರಿ ಸರ್? ಈಗ ಕಲ್ಲು ಬಂದವ್ರಿ, ಈ ಕಲ್ಗಳು ಬಂದವ್ರಿ, ಐದು ಕಲ್ಗಳು ಬಂದವ್ರಿ.
ಜಾಸ್ತಿ ಇದೆ.
ಹಾ, ಅದು ಕೋಪರೇಟ್ ಮಾಡ್ತೀವಿ.
ರೋಡ್ ಸರಿ.
ಹಾ ರೀ.
ಒಳಗ್ ಹೋದೇವ್ ಅಂದ್ರೆ ಅದು ನಮ್ಮ
ಸರ್, ನಾವು ಮಾಡ್ಕೊಟ್ಟಿದೇವ್ರಿ, ಎದ್ರ ನಿಂತ ಮಾಡ್ಸೇವ್ ಸರ್.
ನೀವು ಎಲ್ಲರೂ ನಾವು ಮಾಡ್ಕೊಡ್ತೀವಿ, ಕ್ಲಿಯರ್ ಮಾಡೋದು ನಮ್ಮ ಜವಾಬ್ದಾರಿ ಅದ.
ಇದು ರೋಡ್ ಸರ್.
ಮೇಡಮ್ ಅವ್ರು ಹೇಳ್ತಾರೆ ಕೇಳ್ರಿ. ಹೇಳಿ ಸರ್ ಮೇಡಮ್.
ನಿಮ್ಮೆಲ್ಲರದು ಹೊಲ ಮಧ್ಯಕ್ಕೆ ಬರ್ತಾ ಇದೆ ಅಲ್ಲ, ರೋಡ್ ಮಾಡಿದ್ರೆ ನಿಮ್ಮೆಲ್ರಿಗೂ ಯೂಸ್.
ಆಗ್ತದ್ರಿ, ಆಗ್ತದ್ರಿ. ಕಬ್ಬು ಹೋಗ್ತಾವ, ಯಾವ್ದು ಬಿ ಆಗ್ತದ.
ನೀವು ಇಲ್ಲಿ ಇಬ್ರು ಹ್ಞೂ ಅಂತೀರಾ, ಮತ್ತೆ ಮೂರನೇ ಪರ್ಸನ್ ಬ್ಯಾಡ ಅಂತ ಹೇಳಿದ್ರೆ ಅವ್ರಿಗೆ ತೊಂದ್ರೆ ಆಗುತ್ತೆ.
ಒಂದ್ಸರಿ ಹಿಂಗೆ ಆಗ್ಯದ್ರಿ ಮೇಡಮ್.
ಸರ್, ಆಜಿದವ್ರನ್ನೂ ಕೇಳ್ರಿ ಮೇಡಮ್.
ಹಂಗ್ ಮಾಡಕ್ ಹೋಗ್ಬೇಡಿ. ಎಲ್ಲರೂ ಡಿಸಿಷನ್ ತಗೊಂಡು
ಹೊಲ್ದವ್ರನ್ನೂ ಕೇಳ್ರಿ.
ಸರ್, ನಮಗ್ ಬಿ ಹಾಳು ಮಾಡ್ಬೇಡ್ರಿ, ಯಾಕಂದ್ರೆ ನಮಗ್
ಎರಡು ಸೈಡ್ ಕೇಳಲ್ಲ.
ಎಷ್ಟಿದೆ ದಾರಿ ಅಂತ ನಾವು ಚೆಕ್
ಹಾ, ಚೆಕ್ ಮಾಡಿ.
ಆಚೆ ಕಡೆಯವ್ರದ್ದು ಪ್ರಾಬ್ಲಮ್ ಇಲ್ಲ. ಹಳ್ಳದ ಆಚೆ ಕಡೆಯವ್ರು ಯಾರು ಅವ್ರಿಗೆ ಸ್ವಲ್ಪ ಮುಂದ್ ಕಳ್ಸಿ ಮೇಡಮ್ ಅವ್ರ ಮುಂದೆ ನಾವು.